ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ಕರ್ನಾಟಕದ Siddaramaiah ನೇತೃತ್ವದ Congress ಸರ್ಕಾರ ನುಡಿದಂತೆ ನಡೆದ ಸರ್ಕಾರ ಎನ್ನುವ ಖ್ಯಾತಿಯನ್ನ ಪಡೆದಿದೆ. ಬಡತನ ಮತ್ತು ಅಸಮಾನತೆಯ ವಿರುದ್ಧ ಹೋರಾಟ ಮಾಡುವಲ್ಲಿ ಮುಂಚೂಣಿಯಲ್ಲಿದೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ Congress ಪಕ್ಷದ ಪ್ರಣಾಳಿಕೆಯಲ್ಲಿ ಭರವಸೆಯನ್ನ ನೀಡಿದ 5 ಗ್ಯಾರಂಟಿಗಳನ್ನು ಜಾರಿಗೆ ತರುವಲ್ಲಿ ಯಶಸ್ವಿಯಾಗಿದೆ. ಇಷ್ಟೇ ಅಲ್ಲ, ಅನ್ನರಾಮಯ್ಯ ಅಂತ ಹೆಸರನ್ನ ಪಡೆದಿರೋ Siddaramaiah ಅವರು ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೆ ತರೋ ಸಮಯದಲ್ಲಿ ಹಲವು ಸವಾಲುಗಳು ಎದುರಾಗಿದ್ವು. ಆದರೂ ಕೂಡ ಎಲ್ಲ ಸವಾಲುಗಳನ್ನು ಎದುರಿಸಿದ ಸರ್ಕಾರ ಜನರಿಗೆ ಭರವಸೆಯನ್ನ ನೀಡಿದಂತೆ ಅಕ್ಕಿ ವಿತರಣೆಯನ್ನ ಮಾಡ್ತಾ ಇದೆ. ಸದಾ ಜನ ಕಲ್ಯಾಣಕ್ಕೋಸ್ಕರ ದುಡಿಯೋ Siddaramaiah ಸರ್ಕಾರ ಇದೀಗ ಜನರಿಗೆ ಉಪಯುಕ್ತಕರವಾದ ಯೋಜನೆಯನ್ನ ಜಾರಿಗೆ ತಂದಿದೆ. ಅನ್ನಭಾಗ್ಯ ಯೋಜನೆಯಡಿ ಪ್ರಸ್ತುತ ನೀಡಲಾಗ್ತಾ ಇರೋ ಹೆಚ್ಚುವರಿ 5 ಕೆಜಿ ಅಕ್ಕಿಗೆ ಪರ್ಯಾಯವಾಗಿ ಪೌಷ್ಟಿಕ ಸಮೃದ್ಧ ಅಗತ್ಯ ಸರಕುಗಳನ್ನು ಒಳಗೊಂಡಿರೋ ಇಂದಿರಾ ಆಹಾರ ಕಿಟ್ಗಳನ್ನು ಪರಿಚಯ ಮಾಡೋದಕ್ಕೆ ರಾಜ್ಯ ಸರ್ಕಾರ ಇದೀಗ ಮುಂದಾಗಿದೆ. ಇನ್ನು ಮುಂದೆ ಕುಟುಂಬ ಸದಸ್ಯರಿಗೆ ತಲಾ 5 ಕೆಜಿ ಅಕ್ಕಿಯ ಜೊತೆಗೆ ಕುಟುಂಬಕ್ಕೆ ಒಂದು ಆಹಾರ ಕಿಟ್ ಕೂಡ ಸಿಗಲಿದೆ. ರಾಜ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆಯಡಿ ಕುಟುಂಬದ ತಲಾ ಒಬ್ಬರಿಗೆ 10 ಕೆಜಿ ಅಕ್ಕಿಯನ್ನ ಘೋಷಣೆ ಮಾಡಿತ್ತು. ಆರಂಭದಲ್ಲಿ ಅಕ್ಕಿ ದಾಸ್ತಾನು ಲಭ್ಯ ಇಲ್ಲ ಅಂತ 10 ಕೆಜಿ ಪೈಕಿ 5 ಕೆಜಿ ಅಕ್ಕಿಯನ್ನ ನೀಡಿ ಉಳಿದ 5 ಕೆಜಿ ಅಕ್ಕಿಯ ಹಣವನ್ನ ಫಲಾನುಭವಿ ಕುಟುಂಬದ ಯಜಮಾನರ ಖಾತೆಗೆ ಜಮಾ ಮಾಡ್ತಾ ಇತ್ತು. ಆ ಬಳಿಕ ಅಕ್ಕಿ ದಾಸ್ತಾನು ಲಭ್ಯವಾದ ಹಿನ್ನೆಲೆ ತಲಾ 10 ಕೆಜಿ ನೀಡ್ತಾ ಇತ್ತು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
2025ರ ಅಕ್ಟೋಬರ್ 9ರಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಸರ್ಕಾರ ಈ ಯೋಜನೆಯಲ್ಲಿ ದೊಡ್ಡ ಬದಲಾವಣೆಯನ್ನ ಘೋಷಣೆ ಮಾಡಿದೆ. ಹೆಚ್ಚುವರಿ 5 ಕೆಜಿ ಅಕ್ಕಿಯ ಬದಲಿಗೆ ಇಂದಿರಾ ಆಹಾರ ಕಿಟ್ ಅನ್ನು ನೀಡೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಹಾಗಿದ್ರೆ ಈ ಇಂದಿರಾ ಆಹಾರ ಕಿಟ್ನಲ್ಲಿ ಏನೆಲ್ಲ ಇರಲಿದೆ? 2 ಕೆಜಿ ತೊಗರಿಬೇಳೆ, 1 ಕೆಜಿ ಅಡುಗೆ ಎಣ್ಣೆ, 1 ಕೆಜಿ ಸಕ್ಕರೆ, 1 ಕೆಜಿ ಉಪ್ಪಿರುತ್ತೆ. ಇನ್ನು ಸರ್ಕಾರ ಅನ್ನಭಾಗ್ಯ ಯೋಜನೆಯನ್ನ ಘೋಷಣೆ ಮಾಡದಂತೆ ಜಾರಿಗೆಯನ್ನ ತಂದಿತ್ತು. ಕುಟುಂಬ ಸದಸ್ಯರಿಗೆ ತಲಾ 10 ಕೆಜಿ ಸಿಗ್ತಾ ಇತ್ತು. ಕುಟುಂಬದಲ್ಲಿ 5 ಜನ ಇದ್ರೆ 50 ಕೆಜಿ ಅಕ್ಕಿ ತಿಂಗಳಿಗೆ ಬರ್ತಾ ಇತ್ತು. ಇಷ್ಟು ಪ್ರಮಾಣದಲ್ಲಿ ಅಕ್ಕಿ ಸಿಗ್ತಾ ಇದ್ದ ಕಾರಣ ಇದು ಕುಟುಂಬಗಳಿಗೂ ಕೂಡ ಹೊರೆ ಆಗ್ತಾ ಇತ್ತು. ಬದಲಾಗಿ ಈಗ ಜನರಿಗೆ ಪೌಷ್ಟಿಕ ಆಹಾರ ಸಿಗ್ತಾ ಇದೆ. ಇತರೆ ದಿನಸಿ ಸಾಮಗ್ರಿಯನ್ನ ಒಳಗೊಂಡ ಕಿಟ್ಟನ್ನು ನೀಡ್ತಾ ಇರೋದು ಫಲಾನುಭವಿಗಳಿಗೂ ಕೂಡ ಅನುಕೂಲ ಆಗಲಿದೆ. ಈ ಬಗ್ಗೆ ಮಾತನಾಡಿದ ಸಚಿವ HK Patil ಅವರು, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅನ್ನಭಾಗ್ಯ ಯೋಜನೆಯಡಿ ಪಡಿತರ ಚೀಟಿದಾರರಿಗೆ ಅಕ್ಕಿಯ ಜೊತೆಗೆ ಪರ್ಯಾಯವಾಗಿ ಇಂದಿರಾ ಆಹಾರ ಕಿಟ್ ಅನ್ನು ವಿತರಿಸೋದಕ್ಕೆ ಸಂಪುಟ ಅನುಮೋದನೆಯನ್ನ ನೀಡಿದೆ. 61.19 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಪೌಷ್ಟಿಕ ಆಹಾರ ಕಿಟ್ಗಳನ್ನು ವಿತರಿಸಲಾಗುವುದು ಅಂತ ತಿಳಿಸಿದ್ದಾರೆ. ಮುಂದುವರೆದು ಮಾತನಾಡಿರೋ ಅವರು, ಈ ಹಿಂದೆ ಹೆಚ್ಚುವರಿ 5 ಕೆಜಿ ಅಕ್ಕಿ ಬದಲು ನೀಡಲಾಗ್ತಾ ಇದ್ದ ಹಣದ ಬದಲಿಗೆ ಈ ಕಿಟ್ಟನ್ನ ನೀಡಲಾಗುತ್ತೆ. ಅಕ್ಕಿ ದುರ್ಬಳಕೆ ತಡೆಯೋದು ಕೂಡ ಇದರ ಒಂದು ಉದ್ದೇಶ ಆಗಿದೆ ಅಂತ ಸಚಿವರು ಮಾಹಿತಿಯನ್ನ ನೀಡಿದ್ದಾರೆ.
ರಾಜ್ಯ ಸರ್ಕಾರ ಪ್ರತಿ ಫಲಾನುಭವಿಗಳಿಗೆ 10 ಕೆಜಿ ಅಕ್ಕಿಯನ್ನ ವಿತರಿಸುತ್ತೆ. ಇದರಿಂದ ಕೆಲವು ಕುಟುಂಬಗಳು ತಿಂಗಳಿಗೆ 40ರಿಂದ 50 ಕೆಜಿ ಅಕ್ಕಿಯನ್ನ ಪಡಿತಾವೆ. ಇದು ಕುಟುಂಬದ ಅಗತ್ಯಕ್ಕಿಂತನೂ ಕೂಡ ಹೆಚ್ಚಾಗಿದೆ. ಮುಂದುವರೆದು ಮಾತನಾಡಿರೋ ಅವರು, ರಾಜ್ಯ ಸರ್ಕಾರ ಪ್ರತಿ ಫಲಾನುಭವಿಗೆ 10 ಕೆಜಿ ಅಕ್ಕಿಯನ್ನ ವಿತರಿಸ್ತಾ ಇದೆ. ಇದರಿಂದ ಕೆಲವು ಕುಟುಂಬಗಳು ತಿಂಗಳಿಗೆ 40ರಿಂದ 50 ಕೆಜಿ ಅಕ್ಕಿಯನ್ನ ಪಡಿತಾವೆ. ಇದು ಕುಟುಂಬದ ಅಗತ್ಯಕ್ಕಿಂತನೂ ಕೂಡ ಹೆಚ್ಚಾಗಿದೆ. ಈ ರೀತಿ ಹೆಚ್ಚುವರಿಯಾದ ಅಕ್ಕಿ ಬೇರೆ ಉದ್ದೇಶಗಳಿಗೆ ದುರುಪಯೋಗ ಆಗ್ತಾ ಇದೆ. ಹಾಗಾಗಿ ಇಂದಿರಾ ಆಹಾರ ಕಿಟ್ ಒದಗಿಸೋದಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ ಅಂತ ತಿಳಿಸಿದ್ದಾರೆ. ರಾಜ್ಯದಲ್ಲಿ 1,26,15,815 ಪಡಿತರ ಕಾರ್ಡ್ಗಳು ಇದ್ದಾವೆ. ಇದರಿಂದ 4,48,62,192 ಫಲಾನುಭವಿಗಳಿಗೆ ಅನುಕೂಲ ಆಗಲಿದೆ. ಕೇವಲ ಅಕ್ಕಿಯ ಮೇಲೆ ಅವಲಂಬನೆಯನ್ನ ಕಡಿಮೆಗೊಳಿಸಿ ಆರೋಗ್ಯಕರ ಆಹಾರವನ್ನ ಖಾತ್ರಿಪಡಿಸೋದು, ಇದು ಬಡ ಕುಟುಂಬಗಳಲ್ಲಿ ಪೌಷ್ಟಿಕ ಆಹಾರದ ಕೊರತೆಯನ್ನ ನೀಗಿಸುತ್ತೆ. ರಾಜ್ಯ ಸರ್ಕಾರ ಜಾರಿಗೆ ತಂದಿರೋ ಈ ನೂತನ ಯೋಜನೆ ನಿಜಕ್ಕೂ ಒಳ್ಳೆಯದೇ, ಜನರಿಗೆ ಉಪಯುಕ್ತಕರ ಆಗಿದೆ. ಆದರೆ ಜನರಿಗೆ ಸಕ್ಕರೆ, ಉಪ್ಪನ್ನ ಕೊಡೋ ಬದಲಿಗೆ ಜನರಿಗೆ ಹೊರೆಯಾಗದಂತೆ ಜನರಿಗೆ ಉಪಯುಕ್ತ ಆಗೋ ಮತ್ತಷ್ಟು ತೊಗರಿಬೇಳೆ, ಮತ್ತಷ್ಟು ಎಣ್ಣೆಯನ್ನ ಕೊಡೋ ನಿಟ್ಟಿನತ್ತ ಯೋಚನೆಯನ್ನ ಮಾಡಬಹುದು. ಅದಕ್ಕಿಂತಲೂ ಮುಖ್ಯವಾಗಿ ಏನಂದ್ರೆ, ತೊಗರಿಬೇಳೆ ಮತ್ತು ಎಣ್ಣೆಯನ್ನ ಕೊಡೋ ಸರ್ಕಾರದ ಯೋಜನೆಗೆ ಸ್ಥಳೀಯ ರೈತರಿಂದಾನೇ ಖರೀದಿ ಮಾಡಿ ಅಲ್ಲಿಯ ಸ್ಥಳೀಯ ಜನರಿಗೆ ನೀಡೋ ಬಗ್ಗೆ ಯೋಚಿಸಬೇಕಾಗಿದೆ. ಆಗ ಸ್ಥಳೀಯ ವ್ಯಾಪಾರಸ್ಥರಿಗೆ ಹಾಗೇನೆ ಲೋಕಲ್ ಎಕಾನಮಿ ಹೆಚ್ಚಳ ಆದಂತೆ ಆಗುತ್ತೆ. ನುಡಿದಂತೆ ನಡೆದ ಸರ್ಕಾರ ಅಂತ ಹೆಸರನ್ನ ಪಡೆದಿರೋ ಕರ್ನಾಟಕದ Congress ಸರ್ಕಾರ ಸದಾ ಜನ ಕಲ್ಯಾಣಕ್ಕೋಸ್ಕರ ದುಡಿತಾ ಇರೋ ಸರ್ಕಾರ ಆಗಿದೆ. ಇದು ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಸರಣಿಯಲ್ಲಿನೇ ಒಂದು ಹೊಸ ಹೆಜ್ಜೆ ಆಗಿದೆ. ಬಡವರ ಜೀವನಕ್ಕೆ ಸಹಾಯ ಮಾಡ್ತಾ ಇದೆ. ಈ ಯೋಜನೆಯಿಂದ ಪ್ರತಿ ಕುಟುಂಬಕ್ಕೆ ಕೇಂದ್ರದ 5 ಕೆಜಿಯ ಜೊತೆಗೆ ರಾಜ್ಯದ ಕಿಟ್ ಸೇರಿ ಸಮತೋಲಿತ ಆಹಾರ ಸಿಗುತ್ತೆ. ಇದು ಮಕ್ಕಳು, ಗರ್ಭಿಣಿಯರು ಮತ್ತು ವಯೋವೃದ್ಧರ ಆರೋಗ್ಯಕ್ಕೆ ಉಪಯುಕ್ತ ಆಗಿದೆ. ಇದ್ರ ಜೊತೆಗೆ ನಾವು ನೀಡಿರೋ ಸಜೆಷನ್ ಅನ್ನ ಗಮನಕ್ಕೆ ತೆಗೆದುಕೊಂಡ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.